Excuse me.
Me?
Yeah.
Please tell me.
ನೀರಿದ್ಯಾ?
ನಮ್ಮೂರಲ್ಲಿ ನೀರಿಲ್ಲ ಅಂತ ನಾನು ಮಂಗಳೂರಿಗೆ ಹೊರಟಿದ್ದೀನಿ.
ಕುಡಿಯೋಕ್ ನೀರಿದ್ಯಾ?
Oh sorry, take it.
Thank you so much.
Welcome. ಪ್ರೆಗ್ನೆಂಟಾ?
ಹೌದು.
ಎಷ್ಟು ತಿಂಗಳು?
ಎಂಟು ತಿಂಗಳು.
ಹೆಂಗಾಯ್ತು?
ಏಳು ತಿಂಗಳು ಆದ್ಮೇಲೆ ಆಯ್ತು.
ಅಲ್ಲ, ಎಂಟು ತಿಂಗಳಾಗಿರೋರು ಫ್ಲೈಟಲ್ಲಿ ಓಡಾಡ್ಬಾರ್ದಲ್ವಾ?
ನಾನು ಎಲ್ರಿ ಓಡಾಡ್ತಾ ಇದ್ದೀನಿ, ಸುಮ್ಮನೆ ಕುತ್ಕೊಂಡಿದ್ದೀನಿ ತಾನೇ. ಹೌದು, ಒಬ್ಬರು ಬಂದಿದ್ದೀರಾ?
ಇಲ್ಲ, ಸುಮಾರು ಜನ ಇದಾರಲ್ಲ.
ಅಂದಂಗೆ ಮಂಗಳೂರಲ್ಲಿ ಏನ್ ಮಾಡ್ಕೊಂಡಿರೋದು?
ಅಲ್ಲಿ ದೊಡ್ಡ ಮಲ್ಟಿನ್ಯಾಷನಲ್ ಕಂಪ್ನಿ ಇದೆಯಲ್ಲ.
ಸೂಪರ್, ಎಂ ಡಿನಾ?
ಇಲ್ಲ, ಬೆಳಗ್ಗೆ ಫ್ರೆಶ್ ಆಗಿ ಅಲ್ಲಿ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ.
ಓ ಛೀ.
ಅಂದಂಗೆ ಫಸ್ಟ್ ಟೈಮಾ?
ಆ ಆ ಫ್ಲೈಟ್ ಅಲ್ಲಿ ಹೋಗ್ತಾ ಇರೋದು ಫಸ್ಟ್ ಟೈಮ್.
ನೋಡಿ, ಏನು ಹೆದರ್ಕೋಬೇಡಿ, ನಾನು ತಿಂಗಳಿಗೊಂದು ಇಪ್ಪತ್ತ್ ಮೂರು ಸರಿ ಫ್ಲೈಟ್ ಅಲ್ಲಿ ಓಡಾಡ್ತಾ ಇರ್ತೀನಿ.
Oh is it?
ಮೊನ್ನೆ ತಾನೇ ಹೈದರಾಬಾದಿಂದ ಬಂದೆ.
ಓ, ಹೆದರಿಕೆ ಏನಾಗಲ್ವಾ?
ಹೂ ಹ್ಮ್ ಹ್ಮ್ ಹೂ ಮೇಲೆ ಹೋದಂಗಿರುತ್ತೆ.
ಇದನ್ನು ಅಷ್ಟೇ, ಹೂ ಮೇಲೆ ನಾನು ಇದ್ದಾಗ್ಲೇನೆ ಆಗಿರೋದು.
ಈ ಮೋಡಗಳ ಮಧ್ಯೆ ಹೋಗ್ಬೇಕಾದ್ರೆ ಅದ್ರ ಮಜಾನೇ ಬೇರೆ. ಹ್ಮ್ ಎಲ್ರೂ ಹೇಳ್ತಾ ಇದ್ರು ಫ್ಲೈಟ್ ಟೇಕ್ ಆಫ್ ಆಗ್ಬೇಕಾದ್ರೆ ತುಂಬಾ ಭಯ ಆಗುತ್ತೆ ಅಂತ.
ಓಹೋ, ಭಯ ಆಗಲ್ವಾ? ಹಾ,
ಹಂಗೇನು ಇಲ್ಲ ರೀ, ತುಂಬಾ ನಾರ್ಮಲ್ ಆಗಿರುತ್ತೆ. ನೀವು ಯಾವ್ದಕ್ಕೂ ಗಾಬರಿ ಆಗ್ಬೇಡಿ, ಗಟ್ಟಿಯಾಗಿರಿ.
ಇಲ್ಲ ಇಲ್ಲ.
Okay
My god.
Dear passengers, flight ಈಗ ಟೇಕ್ ಆಫ್ ಆಗಲಿದೆ. Excuse me sir, any problem?
sorry, I am extremely sorry, sorry, please sorry,
Yes sir, don't be panic, please wear your seat belt.
thank you, sorry.
Sure sir.
ಮತ್ ಯಾವಾಗ್ಲೂ ಫ್ಲೈಟ್ ಅಲ್ಲಿ ಓಡಾಡ್ತೀನಿ ಅಂತಿದ್ರಿ?
ಅದು ಹೈದರಾಬಾದ್ ಎಲ್ಲ ಭಯ ಆಗ್ಲಿಲ್ಲ, ಮಂಗಳೂರೆಲ್ಲ ತುಂಬಾ ಭಯ ಆಗ್ತಾ ಇದೆ.
ಮತ್ತೆ ಹೆಂಗ್ಸ್ರು ವಯಸ್ಸಲ್ಲಿ ಹೋಗ್ತಾ ಇದೆಯೇನೋ?
ಸರ್. ನಾನಲ್ಲ ಸರ್, ಇವರು
ಅಮ್ಮ,
Any any problem ma'am?
ಹೊಟ್ಟೆ ನೋವು ಆಗ್ತಾ ಇದೆ.
ಮೋಸ್ಟ್ಲಿ ಗ್ಯಾಸ್ಟ್ರಿಕ್ ಇರ್ಬೇಕು.
ಸರ್. ಬಸ್ರಿ ಸರ್.
ಕಂಗ್ರ್ಯಾಚುಲೇಷನ್.
ರೀ, ಅವರಲ್ಲ ರೀ ಅಪ್ಪ, ಹೆರಿಗೆ ನೋವು ಆಗ್ತಾ ಇದೆ, ಹೆಲ್ಪ್ ಮಾಡಿ.
Yes ma'am, sure ma'am. Ma'am, don't be panic ma'am.
ಯಾ
ಹೆರಿಗೆ ನೋವು. Okay, yes. Dear passengers, attention please. ನಮ್ಮ ಪ್ಯಾಸೆಂಜರ್ ಒಬ್ರಿಗೆ ಡೆಲಿವರಿ ಪೇನ್ ಕಾಣಿಸ್ಕೊಂಡಿದೆ. ಸೊ ನಿಮ್ಮಲ್ಲಿ ಯಾರಾದ್ರು ಡಾಕ್ಟರ್ಸ್ ಇದ್ದಾರಾ? ಇದ್ರೆ ಪ್ಲೀಸ್ ಇನ್ಫಾರ್ಮ್ ಮಾಡಿ. Thank God sir, please.
ನಾನು ಫ್ಲೈಟ್ ಮೂಡಲ್ಲಿದ್ದೀನಿ, ಕಾಲ್ ಮಾಡಬೇಡ.
Sir, please. Oh my God, oh my God. Captain, ಒಂದ್ ದೊಡ್ಡ ಸಮಸ್ಯೆ ಆಗಿದೆ ಕ್ಯಾಪ್ಟನ್.
ಏನು?
ನಮ್ ಪ್ಯಾಸೆಂಜರ್ ಒಬ್ರಿಗೆ ಡೆಲಿವರಿ ಪೇನ್ ಕಾಣಿಸ್ಕೊಂಡಿದೆ.
ಹಾ,
ಸೊ ಯಾರು ಡಾಕ್ಟರ್ಸ್ ಕಾಣ್ತಾ ಇಲ್ಲ. ಸೊ ಏನ್ ಮಾಡೋದು ಸರ್?
ಆಕ್ಚುಲಿ ನಾನು ಹೆರಿಗೆ ಮಾಡಿಸ್ತೀನಿ, ಬಟ್ ಫ್ಲೈಟು ಒಂದ್ ಕೆಲಸ ಮಾಡಿ, ಪ್ಯಾಸೆಂಜರ್ ಅಲ್ಲಿ ಯಾರಾದ್ರೂ ಪೈಲಟ್ ಟ್ರೈನಿಂಗ್ ಮುಗಿಸ್ತೋರಿದ್ದಾರೆ ಕೇಳಿ.
ಓಕೆ, ಹಾ, ಶೋ ಕ್ಯಾಪ್ಟನ್, ಕೇಳ್ತೀನಿ.
Okay sure.
Oh my God. Dear passengers, ನಮ್ಮ ಕ್ಯಾಪ್ಟನ್ ಅವರು ಡೆಲಿವರಿ ಮಾಡಿಸ್ತಾರಂತೆ, ಆದ್ರೆ ಫ್ಲೈಟ್ ಅನ್ನ ಹಾಗೆ ಬಿಟ್ ಬರಕ್ಕಾಗಲ್ವಲ್ಲ. ಸೊ ನಿಮ್ಮಲ್ಲಿ ಯಾರಾದ್ರೂ ಪೈಲಟ್ ಟ್ರೈನಿಂಗ್ ಮುಗಿಸಿರೋರು ಇದ್ದೀರಾ?
ಹಾ, ಯಾ, ನಾನು ಪೈಲಟ್ ಟ್ರೈನಿಂಗ್ ಮುಗಿಸಿದ್ದೀನಿ.
Thank God, thank God.
Okay,
Captain, ನಮ್ಮಲ್ಲಿ ಒಬ್ರು ಪೈಲಟ್ ಟ್ರೈನಿಂಗ್ ಮುಗಿಸಿದಾರಂತೆ.
Yes, oh super.
Yeah.
yeah, yes,
Sir, ನಿಮ್ದು four nought seven engine training ಮುಗ್ದಿದ್ಯಾ?
yeah yeah of course, ನಾನು ಕಲ್ತಿದ್ದೀನಿ ಎಲ್ಲಾನು.
ಹೌದಾ?
ಓ ಓ ಸಾರಿ, ನಾನು ಇನ್ಸ್ಪೆಕ್ಟ್ರು, ಇವ್ನು ನೋಡಿ ಕೈದಿ.
ಶೂರ್ ಸರ್, ಬನ್ನಿ ಸರ್, welcome.
ಇವನು ನಮ್ಮ ಮಂಗಳೂರು ಕೋರ್ಟ್ಗೆ ಇವತ್ತೇ ಪ್ರೊಡ್ಯೂಸ್ ಮಾಡ್ಬೇಕಾಗಿದೆ. ಇವನನ್ನ ಯಾರಾದ್ರೂ ನೋಡ್ಕೊಂಡ್ರೆ I can ಬೇಕಾದ್ರೆ ಗಾಡಿ ಹೊಡಿತೀನಿ.
Yes ma'am, yes ma'am, yes ma'am, yes ma'am. Okay sir, police ತಾನೇ? Please seat sir.
Okay, thank you.
Police, police. Dear passengers, ನಿಮ್ಮಲ್ಲಿ ಯಾರಾದ್ರು ಪೊಲೀಸ್ ಟ್ರಾವೆಲ್ ಮಾಡ್ತಾ ಇದ್ದೀರಾ?
ನಾನಿದ್ದೀನಲ್ಲ.
Thank God. Ma'am, ma'am, please ma'am.
ಆ, ಎಂತಂದ್ರೆ ನಮ್ಮಮ್ಮ ಕಾಲ್ ಜಾರಿ ಬಿದ್ದು ಮ್ಯಾಳಿ ತಿಪ್ಪಿ ಹೋಯ್ತು, ಅದಕ್ಕೆ ಫೋನಂಗ್ ಸಜೆಷನ್ ಕೊಡ್ತಿದ್ದೆ.
ಹಾ, Is it?
ಯಾ,
ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ಸಜೆಷನ್ ಕೊಡ್ತೀನಿ.
ಅವ್ರಿಗೆ ಕುಂದಾಪುರ ಕನ್ನಡ ಮಾತ್ರ ಬಪ್ಪುದು.
Oh, okay okay. Dear passengers, ನಿಮ್ಗಲ್ಲಿ ಯಾರಾದ್ರೂ ಕುಂದಾಪುರ ಕನ್ನಡ ಬರುತ್ತಾ?
Actually Kundapura Kannada ನನಗ್ ಬರಲ್ಲ, ನನ್ನ ಮಿಸ್ಸಸ್ ಬರುತ್ತೆ.
Thank you sir. Sir please. ಹಾ ಸರ್, ಎಲ್ಲಿದ್ದಾರೆ ನಿಮ್ ವೈಫ್?
ವಾಶ್ರೂಮ್ ಅಲ್ಲಿ ಇದ್ದಾಳೆ, Loose motion.
Oh my God.
ಕರೆಸ್ರಿ ಬೇಗ. ಅಮ್ಮ.
Yes ma'am, yes.